ಒಂದು ದಿವಸ ಒಂದು ದೇವಸ್ಥಾನದಲ್ಲಿ ಶೂಟ್ ಮಾಡ್ತಾ ಇದ್ವಿ. ಸೊ ರಿತ್ವಿಕ್ ಅವ್ರು ನನ್ನ ಸೀದಾ ಕರ್ಕೊಂಡು ಹೋಗ್ತಾರೆ, ಶೆಟ್ರೆ ಬನ್ನಿ ನನ್ನ ಜೊತೆ ಅಂತ. ಕರ್ಕೊಂಡೋಗಿ ಗರ್ಭಗುಡಿ ಶಿವನ ಎದುರುಗಡೆ ನಿಲ್ಸ್ಕೋತಾರೆ. ನಿಲ್ಸ್ಕೊಂಡು ಅವತ್ತು ಹೇಳಿದ ಫಸ್ಟ್ ಮಾತವರು, ಶೆಟ್ರೆ ಶಿವನ ಎದುರುಗಡೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ಒಂದು ದಿವಸ ನೀವು ಡೈರೆಕ್ಟರ್ ಆಗ್ತೀರಾ, ಒಳ್ಳೆ ಡೈರೆಕ್ಟರ್ ಆಗ್ತೀರಾ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಅದಾದ ನಂತರ ಒಂದಿಷ್ಟು ಟೈಮ್ ಟ್ರಾವೆಲ್ ಆದ್ವಿ. ಸೊ ನನಗೂ ಅವ್ರ ಬಗ್ಗೆ, ಅವರ ಇಂಟ್ರೆಸ್ಟ್ ಬಗ್ಗೆ, ಅವರ ಸಿನಿಮಾ ಪ್ಯಾಷನ್ ಬಗ್ಗೆ ನನಗೂ ಕೂಡ ಇನ್ಸ್ಪೈರ್ ಆಯಿತು. ಪ್ಲಸ್ ಅವರಿಂದ ನಾನು ಅದನ್ನು ಒಂದಿಷ್ಟು ಟ್ರಾನ್ಸ್ಫರ್ ಆಯಿತು. <laughs> ಸೊ ಅದಾದ ನಂತರ ಗಿಣಿರಾಮ ಮುಗಿದ ನಂತರ ಮತ್ತೆ ನಾವು ಯಾವಾಗಲೂ ಹೇಳೋರು, ಶೆಟ್ರೆ ಸಿನಿಮಾ ಮಾಡ್ಬೇಕು, ಶೆಟ್ರೆ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ. ಒಂದು ವರ್ಷ ಸೀರಿಯಲಿಂದ ಗ್ಯಾಪ್ ತೊಗೊಂಡ್ಬಿಟ್ಟಿದ್ರು. ಸೊ ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅಂತ. ಇಲ್ಲ ಡಾರ್ಲಿಂಗ್, ಕತೆ ಕೇಳೋಣ, ಚೆನ್ನಾಗಿರೋದು ಆಗತ್ತೆ ಅಂತ. ಅಂದರೆ ನಾನು ಅವಾಗ ಅವ್ರಿಗೆ ಡೈರೆಕ್ಷನ್ ಮಾಡ್ತೀನಿ ಅಂತ ನನಗೆ ಗ್ಯಾರಂಟಿ ಇರಲಿಲ್ಲ. ಸೊ ಅದಾದ ನಂತರ ನಮಗೆ ನಾನೊಂದು ಸಿನಿಮಾ ಕೆಲಸದ ನಿಮಿತ್ತ ಮಂಗಳೂರಿಗೆ ಹೋಗ್ತೀನಿ. ಅಲ್ಲಿ ನನಗೆ ಸುದಿ ಅಂತ ನನ್ನ ಫ್ರೆಂಡು ಪರಿಚಯ ಆಗ್ತಾರೆ. ಅವರಿಂದ ಒಂದು ಕತೆ ಸಿಗುತ್ತೆ. ಸೊ ಆ ಕತೆ ಅಂತಂದು ನಾನು ರಿತ್ವಿಕ್ ಅವ್ರಿಗೆ ಪ್ರೆಸೆಂಟ್ ಮಾಡ್ತೀನಿ. ಅಲ್ಲಿಂದ ಮಾರ್ನಮಿ ಜರ್ನಿ ಮತ್ತೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಮಗೆ ನಿಶಾಂತ್ ಸರ್ ಸಿಗ್ತಾರೆ. ಅದಾದ ನಂತರ ಸಿನಿಮಾ ಇವತ್ತು ಇಲ್ಲಿ ತನಕ ಬಂದು ನಿಂತಿದೆ. ಸೊ ಶೂಟಿಂಗ್ ಮುಗಿಸಿದ್ದೀವಿ. 70 ದಿವಸಗಳ ಕಾಲ ಕಂಪ್ಲೀಟಾಗಿ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು ಶೂಟಿಂಗು. ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ 70 ದಿವಸ. ಶೂಟಿಂಗ್ ಅಂದರೆ ತುಂಬ ಪಾಸಿಟಿವಿಟಿ ನನಗೆ ಮೊದಲಿಂದನೂ ಕಾಣಿಸ್ತಾ ಇರೋದು ಮಾರ್ನಮಿಯಲ್ಲಿ. ಅಂದರೆ ನಾವು ಶೂಟಿಂಗ್ ಶುರು ಮಾಡಿದಾಗ ರೆಡ್ ಅಲರ್ಟ್, ಆರೆಂಜ್ ಅಲರ್ಟ್ ಎಲ್ಲ ಅಲರ್ಟ್ಗಳು ಬಂದ್ಬಿಟ್ಟಿದ್ವು ಮಂಗಳೂರಲ್ಲಿ. ಸೊ ನಾವು ಎಲ್ಲಿ ಶೂಟ್ ಮಾಡ್ತಾ ಇದ್ದೀವಿ ಆ 1 ಕಿಲೋಮೀಟರ್ ರೇಡಿಯಸ್ ಬಿಟ್ಟು ಮತ್ತೆಲ್ಲ ಕಡೆನೂ ಮಳೆ ಇತ್ತು. ನಾವು ಎಲ್ಲಿ ಶೂಟ್ ಮಾಡ್ತಾ ಇದ್ವಿ ಅಲ್ಲಿ ಮಳೆ ಇರ್ತಿರಲಿಲ್ಲ. ಗೊತ್ತಿಲ್ಲ ದೇವರ ಆಶೀರ್ವಾದನೇ ಏನೋ. ಸೊ ಪ್ರತಿಯೊಂದು ವಿಷಯದಲ್ಲೂ ಪಾಸಿಟಿವ್ ಆಗಿ ವರ್ಕ್ ಆಗಿದೆ. ಅದಾದ ನಂತರ ರಿತ್ವಿಕ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಅವರ ಪರ್ಫಾರ್ಮೆನ್ಸ್ ತುಂಬ ಇಷ್ಟ. ಆ ಸ್ಪಾರ್ಕ್, ಅವರ ಐಸಲ್ಲಿರೋ ಆ ಪವರ್ ತುಂಬ ಇಷ್ಟ. ಅದು ತುಂಬ ಪವರ್ ಇರೋ ಐಸ್ ಅದು. ಸೊ ಖಂಡಿತ ಈ ಸಿನಿಮಾದ ಮೂಲಕ ರಿತ್ವಿಕ್ ಅವರ ಕೆಪಾಸಿಟಿ ಏನು ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.